ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿಂದು ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ವತಿಯಿಂದ ಮಲೆನಾಡು ಶಿಕ್ಷಣ ಸಂಸ್ಥೆ ನೂತನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಜಗದೀಶ್ ಚೌಡುವಳ್ಳಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಲೆನಾಡು ತಾಂತ್ರಿಕ ವಿದ್ಯಾಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಿವಿಸಿ ವಾಹಿನಿಯ ಮುಖ್ಯಸ್ಥರಾದ ಜಗದೀಶ್ ಚೌಡುವಳ್ಳಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೇಶ್ ಗೌಡ ಮಾತನಾಡಿ, ಜಗದೀಶ್ ಚೌಡುವಳ್ಳಿ ಅವರು ತಳಮಟ್ಟದಿಂದ ಇಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ಇತರರಿಗೆ ಮಾದರಿಯಾಗಿದ್ದಾರೆ. ಅಲ್ಲದೆ ಮಲೆನಾಡು ತಾಂತ್ರಿಕ ವಿದ್ಯಾಲಯ 50 ವರ್ಷಗಳ ಕಾಲ ಇತರೆ ಸಮುದಾಯದವರ ಆಳ್ವಿಕೆಯಲ್ಲಿತ್ತು. ಅದಕ್ಕೆ ಇಂದು ನಾಂದಿ ಹಾಡಿ ಹೊಸ ದಾಖಲೆಯನ್ನ ಬರೆಯುವಲ್ಲಿ ಜಗದೀಶ್ ಅವರ ಪಾತ್ರ ಅಪಾರವಾಗಿದೆ. ಇಂದು ಅವರಿಗೆ ನಮ್ಮ ವೇದಿಕೆ ವತಿಯಿಂದ ಗೌರವ ಸಲ್ಲಿಸುವ ಮೂಲಕ ನಾವು ಸದಾ ಅವರಿಗೆ ಬೆಂಬಲವಾಗಿರುತ್ತೇವೆಂದು ತಿಳಿಸಲು ಇಚ್ಛಿಸುತ್ತೇವೆ ಎಂದರು.
ಇವತ್ತು ನಮ್ಮ ಹಾಸನದಲ್ಲಿ VVC news ಅನ್ನೋ ಒಂದು ಕನ್ನಡ ಚಾನಲ್ ಅನ್ನು ಇಡೀ ರಾಜ್ಯಾದ್ಯಂತ ಸ್ಯಾಟಲೈಟ್ ಮೂಲಕ ಇಡೀ ಮನೆ ಮಾತಾಗಿರುವಂತಹ ಒಂದು UVC news ಚಾನೆಲ್ನ ಮಾಲೀಕರು, ಹಾಗೆ ಜನಹಿತ ದಿನಪತ್ರಿಕೆಯ ಸಂಪಾದಕರು, ಹಾಗೆ ಈಗ ನೂತನವಾಗಿ ನಮ್ಮ ಮಲ್ನಾಡ್ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ನನಗೊಂದು ಹೆಮ್ಮೆ ಏನಂದ್ರೆ, ಜಗಣ್ಣ ಯಾವತ್ತೂ ಕೂಡ ಈ ಒಂದು ಪ್ರಚಾರಕ್ಕೆ ಬೇಡ ಅಂತ ಅಂತಾರೆ. ಯಾವೇ ವಿಚಾರಕ್ಕೂ ನನ್ನ ಫೋಟೋ ಹಾಕಿದ್ರೆ ನಾನು ಬರೋದೇ ಇಲ್ಲ ಅಂತಾರೆ. ನನ್ನ ಫೋಟೋ ಹಾಕಿ ಇನ್ವಿಟೇಷನ್ ಕೊಟ್ರೆ ನಾನು ಬರಲ್ಲ, ಸಿಂಪಲ್ ಆಗಿ ಕರಿಬೇಕು ಅಂತ ಒಂದು ಅವರ ಇವತ್ತು ತಳಮಟ್ಟದಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಗುರುತಿಸ್ಕೊಂಡಿರುವಂತ ವ್ಯಕ್ತಿ. ನಾನು ಅಣ್ಣಂಗೆ ಹೇಳಿದೆ, ಅಣ್ಣ ನಿಮಗೆ ಒಂದು.